ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel Arundhati Kalyana ಭಾಗ ಹದಿನೈದು. ಆರು ಕುಂಕುಮ ದಾರ ಹಿಡಿದು ಅರ್ಜುನ್ ಹತ್ತಿರ ಬಂದಾಗ ಅರ್ಜುನ್ ಅವಳನ್ನೇ ನೋಡುತ್ತಾ ಸೀರೆಯಲ್ಲಿ ಮಾತ್ರ ಇವಳು ಕೊಲೆ ಮಾಡ್ತಾಳೆ ಅನ್ನುವಾಗ ಆರು ಹತ್ತಿರ ಬಂದಿದ್ದಕ್ಕೆ ಸುಮ್ಮನೆ ಆಗಿ, ಆಯ್ತಾ ಎಲ್ಲ ಪೂಜೆ, ಹೋಗೋಣ? ಹ್ಞೂ ಪೂಜೆ ಆಯಿತು, ಆದ್ರೆ ಅಂತಾಳೆ ಆರು. ಯಾಕೆ ಅಂತಾನೆ ಅರ್ಜುನ್. ಮತ್ತೆ ಅರ್ಜುನ್, ಏನಾಯ್ತು, ಏನಾದರೂ ಪ್ರಾಬ್ಲಮ್ಮಾ? ಹ್ಞೂ ಹ್ಞೂ ಏನು ಪ್ರಾಬ್ಲಮ್ ಇಲ್ಲ, ನೀವು ಏನಾಯಿತು ಹೇಳು ಸಚಿ, ಏನಾಯಿತು? ನಂಗೆ ಗೊತ್ತಿಲ್ಲ ಮಾಮ. ಹೇಳು ಆರು, ಏನಾದರೂ ಬೇಕಿತ್ತಾ? ಆರು ಅಂದ ತಕ್ಷಣ ಅವನ ಮುಖ ನೋಡಿದಾಗ ಚಿಕ್ಕದಾಗಿ ನಕ್ಕನು. ಇವನೇ ನಿನ್ನ ಸಚಿನ್ ಎಂದು ಮನ ಹೇಳಿದಾಗ ಮನಸ್ಸು ಗಟ್ಟಿ ಮಾಡಿ ತನಗೆ ತಾನೇ ಧೈರ್ಯ ಮಾಡಿ, ಅದು ಆ ಕುಂಕುಮ ನನಗೆ ಹಚ್ಚಬೇಕು, ಮತ್ತೆ ಈ ದಾರ ನಿಮಗೆ ನಾನು ಕಟ್ಟಬೇಕು ಅಂತ ಅಲ್ಲಿ ಅರ್ಚಕರು ಹೇಳಿದರು, ಅದಕ್ಕೆ ಎಂದು ಕೈಯಲ್ಲಿರುವ ಕುಂಕುಮವನ್ನ ಅರ್ಜುನ್ ಮುಂದೆ ಹಿಡಿದಳು. ಈ ಕುಂಕುಮ ಹಚ್ಚಿದ್ರೆ ನಿಂಗೆ ಖುಷಿನಾ? ಈ ದಾರನ ಕಟ್ಟಿಕೊಂಡರೆ ನಿಂಗೆ ಸಮಾಧಾನನಾ ಹೇಳು. ಕಣ್ಣಲ್ಲಿ ನೀರು ತುಂಬಿಕೊಂಡು ಹ್ಞೂ ಎಂದು ಹೇಳುವಳು. ಅರ್ಜುನ್ ಸಂತೋಷದಿಂದ ಕುಂಕುಮ ಅವಳ ಹಣೆಗೆ ಕುಂಕುಮ ಇಟ್ಟಾಗ ಆರು ಕಣ್ಮುಚ್ಚಿ ಅವಳ ಬೈತಲೆ ಉದ್ದಕ್ಕೂ ಕುಂಕುಮ ಹಾಕಿದ ಅರ್ಜುನ್. ಖುಷಿಯಿಂದ ಕಣ್ಣು ತೆರೆಯುವಳು ಆರು. ಅರ್ಜುನ್ ದಾರ ಕಟ್ಟು ಎಂದು ಕೈ ಮುಂದೆ ಮಾಡುವನು. ಆರು ದಾರ ಕಟ್ಟಿದಾಗ ಸಂತೋಷನಾ? ಹ್ಞೂ ಎಂದು ತಲೆ ಆಡಿಸುವಳು. ಹೋಗೋಣ ಈಗ ಎಂದಾಗ ಸ್ವೀಟಿ ಮಾಮ ಹೊಟ್ಟೆ ಹಸುವಾಗ್ತಾ ಇದೆ, ಮತ್ತೆ ನನಗೆ ಗೊಂಬೆ ಕೊಡಿಸು. ಹ್ಞೂ ಸರಿ ಬಾ ಕೊಡಿಸ್ತೀನಿ ಎಂದು ಅವಳನ್ನು ಎತ್ತಿಕೊಂಡು ಅಂಗಡಿ ಮುಂದೆ ಬಂದು ಅವಳಿಗೆ ಗೊಂಬೆ ಕೊಡಿಸಿ ಸಂಜು ಹಾಗೂ ಸಚಿನ್ಗೆ ರಿಮೋಟ್ ಕಂಟ್ರೋಲ್ ಕಾರ್ನ ಕೊಡಿಸುವನು. ನಂತರ ಆರು ನಿಂಗೇನು ಬೇಕು? ಹ್ಞೂ ಹ್ಞೂ ನನಗೆ ಏನೂ ಬೇಡ, ಹೋಗೋಣ ಅಂತಾಳೆ. ಈ ಬಳೆ ತಗೋ, ಚೆನ್ನಾಗಿದೆ, ನಿನ್ನ ಬಳೆ ಸೈಜ್ ಹೇಳು, ಕಲರ್ ನೀನೇ ಚಾಯ್ಸ್ ಮಾಡು. ಆಗ ಸ್ವೀಟಿ, ಮಾಮಿ ನೀವು ರೆಡ್ ಕಲರ್ ತಗೊಳ್ಳಿ, ನಿಮ್ಮ ಸೀರೆಗೆ ಮ್ಯಾಚಿಂಗ್ ಆಗುತ್ತೆ. ಬೇಡ ಪುಟ್ಟ, ನಡಿ ಹೋಗೋಣ, ಲೇಟ್ ಆಗುತ್ತೆ, ಮನೆಯಲ್ಲಿ ಅಮ್ಮ ಕಾಯ್ತಿರ್ತಾರೆ ಅಲ್ವಾ, ನೀವು ಬಳೆ ತಗೊಳ್ಳಿ ಹೋಗಿ ಬಿಡೋಣ ಎಂದಾಗ ಅಂಗಡಿಯವನೇ ಟೂ ಪಾಯಿಂಟ್ ಸಿಕ್ಸ್ ಬಳೆ ಕೊಟ್ಟು ಇವು ನಿಮಗೆ ಕರೆಕ್ಟ್ ಆಗುತ್ತೆ ಎಂದಾಗ ಆರು ಹ್ಞೂ ಎಂದು ಪಡೆದಳು. ಅರ್ಜುನ್ ಎಲ್ಲದಕ್ಕೂ ಸೇರಿ ದುಡ್ಡು ಕೊಟ್ಟು ಅಲ್ಲಿಂದ ಹೋಟೆಲ್ಗೆ ಹೋಗಿ ಎಲ್ಲರೂ ಊಟ ಮಾಡಿ ಮನೆಗೆ ಹೊರಡುವರು. ಕಾರ್ ಹತ್ತಿದ ಸ್ವಲ್ಪ ಹೊತ್ತಿಗೆ ಎಲ್ಲ ಮಕ್ಕಳು ಸುಸ್ತಾಗಿ ನಿದ್ದೆ ಮಾಡುವರು. ಅರ್ಜುನ್ ಮೊಬೈಲ್ ರಿಂಗ್ ಆಗಿ ಅದು ಆರು ತಂದೆ ಫೋನ್ ಆದ್ದರಿಂದ ಆರು ನಿಮ್ಮ ತಂದೆ ಫೋನ್ ಮಾಡ್ತಿದ್ದಾರೆ ನೋಡು, ತಗೋ ಮಾತಾಡು. ಅದಕ್ಕೆ ಆರು ಹೇಳಿ ಅವರಿಗೆ ನಾನು ಮಾತಾಡಲ್ಲ ಅಂತ ಅಂತ ಹೇಳ್ತಾಳೆ. ಹಠ ಯಾಕೆ ಮಾಡೋದು, ತಗೋ ಮಾತಾಡು. ಹ್ಞೂ ಹ್ಞೂ ಮಾತಾಡಲ್ಲ. ಆದರೂ ಮನಸ್ಸು ಚಡಪಡಿಸಿ ಬೇಡ ಎನ್ನುವಾಗ ಕೈ ಮುಂದೆ ಹೋಗಿ ಫೋನ್ ಪಡೆದು ರಿಸೀವ್ ಮಾಡಿ, ಶಾಂತಪ್ಪ ಅವರು ಹೇಗಿದ್ದೀಯಾ ಆರು? ನಾ ಇನ್ನೂ ನಿಮಗೆ ನೆನಪಿದೇನಾ? ನಾ ನಿಮಗೆ ಬೇಡವಾದೇನಾ? ನಾ ತಪ್ಪು ಮಾಡ್ತೀನಾ ಹೇಳಿ? ಇವಕ್ಕೆಲ್ಲ ಆನ್ಸರ್ ಇಲ್ಲ, ನನ್ನ ಮಗಳು ಎಂದೂ ತಪ್ಪು ಮಾಡುವಳಲ್ಲ, ಮತ್ತ್ಯಾಕೆ ಅಮ್ಮ ಆ ರೀತಿ?
ಮಾತಾಡಿದ್ಲು. ನೋವಾಗಲ್ವ ನನಗೆ? ನಿನ್ನ ಸಂತೋಷ ಬಯಸ್ತೀವಿ ನಾವಿಬ್ರು. ನಾವ್ಯಾಕೆ ನಿಂಗೆ ನೋವು ಕೊಡ್ತೀವಿ ಹೇಳು? ಅದಕ್ಕೆ ಆ ಥರ ಬೈದು ಮನೆಯಿಂದ ಹೊರಗಡೆ ಹಾಕಿದ್ರಲ್ಲ. ಹೋಗ್ಲಿ ಬಿಡು. ಈಗ ನೀ ಹೇಗಿದ್ದೀಯಾ ಹೇಳು? ಈಗ ಸದ್ಯ ಚೆನ್ನಾಗೇ ಇದ್ದೀನಿ, ಮುಂದೆ ಗೊತ್ತಿಲ್ಲ ಅಂತಾಳೆ ಆರು. ಅಮ್ಮನಿಗೆ ಕೊಡ್ತೀನಿ ಮಾತನಾಡು. ಬೇಡ, ನಾ ಅವಳ ಜೊತೆ ಮಾತಾಡಲ್ಲ. ನಿಮ್ಮ ಜೊತೆನೂ ಮಾತಾಡಬಾರ್ದು ನಾನು. ನೀವು ಫೋನ್ ಹಚ್ಚಬೇಡಿ ನನಗೆ. ಯಾಕೆ ಕೋಪ? ಎಲ್ಲ ಒಳ್ಳೇದೇ ಆಗುತ್ತೆ, ಧೈರ್ಯವಾಗಿರು. ಅಲ್ಲಿ ಹೊಂದ್ಕೊಂಡು ಹೋಗು, ಹಠ ಮಾಡಬೇಡ. ನಾ ಬರ್ತೀನಿ ಇನ್ನೊಂದು ಎರಡು ದಿನ ಬಿಟ್ಟು. ಹಠನೇ ಮಾಡ್ತೀನಿ, ಹೊಂದಿಕೊಂಡು ಹೋಗೋದಿಲ್ಲ. ಆ ನಿಮ್ಮ ಹೆಂಡತಿ ಬರೀ ಸೀರೆಗಳನ್ನೇ ಇಟ್ಟಿದ್ದಾಳೆ, ನನಗೆ ಉಡೋದಕ್ಕೆ ಬರಲ್ಲ ಅಂತ ಗೊತ್ತಿದ್ದು ಬೇರೆ ಎಲ್ಲ ಡ್ರೆಸ್ ಮನೆಯಲ್ಲೇ ಇವೆ. ಎಲ್ಲ ಪ್ರೀ ಪ್ಲ್ಯಾನ್ ನೀವಿಬ್ರದು. ನನ್ನ ಪ್ರಿಯ ಮನೆಗೆ ಕಳುಹಿಸಿ ಎಷ್ಟೆಲ್ಲ ನಾಟಕ ಮಾಡಿ ಮತ್ತೆ ನನಗೆ ನಾಟಕ ಮಾಡ್ತೀಯ ಅಂತ ಬೈತಾಳೆ. ತಾನೇ ಡ್ರಾಮಾ ಆ್ಯಕ್ಟರ್, ಇವಳನ್ನ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳೋಕೆ ಬರಲ್ಲ ನಿಂಗೆ. ಯಾವಾಗಲೂ ಅವಳು ಹೇಳಿದ್ದೇ ಕೇಳ್ತೀಯ. ಊರಿಗೊಬ್ಳೆ ಸುಂದ್ರಿನಾ, ಸರ್ಕಾರಿ ನೌಕರಿ ಅಂತ ಕೊಬ್ಬು ಆಕೆಗೆ. ಆಗ ಶಾಂತಪ್ಪ ಅವರು ನಗುವಾಗ ಸುಶೀಲಾ ಅವರು ನಗು ಸದ್ದು ಕೇಳಿ, ಅವಳಿಗೆ ನನ್ನ ಮಾತು ಕೇಳಿಸ್ಬೇಡಿ ಪಪ್ಪ, ನೀವೆಷ್ಟೇ ನನ್ನ ಜೊತೆ ಮಾತಾಡಿ, ಅವಳನ್ನು ಬಿಟ್ಬಿಡಿ, ಕದ್ದು ನನ್ನ ಮಾತನ್ನ ಕೇಳ್ತಾಳೆ. ಅಮ್ಮ ನನ್ನ ಡ್ರೆಸ್ ಬ್ಯಾಗಲ್ಲಿ ಇಲ್ಲ, ಅಷ್ಟು ತಿಳಿಯಲ್ವಾ ನಿಂಗೆ? ನೀನು ಇದೇ ರೀತಿ ಗಂಡನ ಮನೆಗೆ ಹೋಗಿದ್ದಾ? ಆಗ ಸುಶೀಲಾ ಮಾತಾಡಿ, ಇಲ್ವೇ, ನಾನೇನು ತಂದಿದ್ದಿಲ್ಲ, ಎಲ್ಲ ನಿಮ್ಮ ಅಪ್ಪನೇ ಕೊಡಿಸಿದ್ರು. ನೀನು ನಿನ್ನ ಗಂಡನ ಕಡೆ ಕೇಳು. ಗಂಡ ಅಂತೆ ಗಂಡ, ದಂಡ್ ಪಿಂಡ. ನಾಳೆಗೆ ಪಪ್ಪನ ಕೈಲಿ ಡ್ರೆಸ್ ಕೊಟ್ಟು ಕಳಿಸು ಅಂತಾಳೆ ಆರು. ಈ ಸೀರೆ ತುಂಬ ಕಷ್ಟ, ಪ್ಲೀಸ್ ಅಮ್ಮ, ತುಂಬ ತೊಂದರೆ ಆಗ್ತಾ ಇದೆ, ಎಲ್ಲಿ ಬಿದ್ದೋಗುತ್ತೋ ಅಂತ ಅಡ್ಡಾಡ್ತಾ ಇದ್ದೀನಿ. ಆಯಿತು, ನಾಳೆಗೆ ನಿಮ್ಮ ತಂದೆ ಕೈಯಲ್ಲಿ ಕೊಟ್ಟು ಕಳಿಸ್ತೀನಿ. ಹಠ ಮಾಡಬೇಡ, ಖುಷಿಯಾಗಿರು, ಎಲ್ಲ ಒಳ್ಳೆಯದೇ ಆಗುತ್ತೆ. ಹ್ಞೂ ಸರಿ, ನೀವು ಆರೋಗ್ಯ ಜೋಪಾನ, ಪಪ್ಪನಿಗೆ ಕಾಟ ಕೊಡಬೇಡಿ. ಪಪ್ಪನ್ನ ಚೆನ್ನಾಗಿ ನೋಡ್ಕೊ, ಮೊದಲು ಗಂಡ ಆಮೇಲೆ ನೌಕರಿ, ನೆನಪಿರಲಿ. ಬಾಯ್ ಹೇಳಿ ಫೋನ್ ಕಟ್ ಮಾಡಿ ಸಂತೋಷದಿಂದ ಅರ್ಜುನ್ ಮುಖ ನೋಡಿದಾಗ ಹುಬ್ಬು ಹಾರಿಸಿ, ಏನು ಅಮ್ಮನಿಗೆ ಬುದ್ಧಿ ಹೇಳ್ತೀಯಾ, ಅವರ ಜೊತೆ ಮಾತಾಡಲ್ಲ ಅನ್ನುತ್ತಾ ಎಲ್ಲ ಮಾತಾಡ್ಬಿಟ್ಟೆ ಅಂತ ಅರ್ಜುನ್ ಅಂದಿದ್ದಕ್ಕೆ, ನಿಮ್ಗ್ಯಾಕೆ ನಮ್ಮನೆ ವಿಷಯ, ಅದು ನನ್ನ ಪರ್ಸ್ನಲ್, ನನ್ನ ಅಮ್ಮ ಅಪ್ಪ, ನಾನು ಜಗಳನಾದರೂ ಆಡ್ತೀನಿ, ಪ್ರೀತಿನಾದರೂ ಮಾಡ್ತೀನಿ, ನಿಮಗೆ ಬೇಡ, ನೀವು ಸುಮ್ಮನೆ ಕಾರ್ ಡ್ರೈವ್ ಮಾಡಿ. ಹೋ ಹಾಗಾ, ಆಗಲಿ ಮಹಾರಾಣಿಯವರೇ. ಹಾಂ, ನಾನು ಮಹಾರಾಣಿನ? ಹೋಗ್ಲಿ ಬಿಡು ಯುವರಾಣಿ ಅನ್ನೋ ಎರಡೂ ಅಲ್ಲ, ಅರುಂಧತಿ ಅಷ್ಟೆ. ಆದರೂ ತುಂಬ ಚೆನ್ನಾಗಿ ಮಾತಾಡ್ತೀಯ, ಹಾಗೆ ಕೇಳ್ತಾ ಇರಬೇಕು ಅನಿಸುತ್ತೆ. ನಾನೇ ನಿಮಗೆ ಫೋನ್ ಕೊಡಿಸ್ಲಾ ಅಂತಾನೆ ಅರ್ಜುನ್. ಆರು ಬೇಡ, ನಂದೇ ಇದೆ, ನಾಳೆ ಪಪ್ಪ ತರ್ತಾರೆ. ಯಾಕೆ ಬಿಟ್ಟು ಬಂದೆ? ಈಗ ಕೋಪ ಹೋಯ್ತಾ? ಏ ನೀವು ಸುಮ್ಮನೆ ಇರಿ.
ಮತ್ತೆ ಅರ್ಜುನ್ ಮನಸ್ಸಿನಲ್ಲಿ ಹೇಗೋ ದಾರಿಗೆ ಬರ್ತಾ ಇದೆ, ನೋಡೋಣ ಮುಂದೆ ಏನಾಗುತ್ತೋ ಎನ್ನುತ್ತಾ ಕಾರ್ ಓಡಿಸುವನು. ಆರು ಮಾತನ್ನ ಅವಲೋಕಿಸುವಾಗ ಗಂಡ ದಂಡಪಿಂಡ ಅಂತಿದ್ದು ನೆನಪಾಗಿ ಒಮ್ಮೆ ಕಾರ್ ಬ್ರೇಕ್ ಹಾಕಿ ನಿಲ್ಲಿಸಿ, ಏ ನೀನು ಯಾರಿಗೆ ದಂಡಪಿಂಡ ಅಂದಿದ್ದು? ಆರುಗೂ ಪೇಚಿಗೆ ಸಿಲುಕಿಸಿ, ನಾ ಎಲ್ಲಿ ಆ ರೀತಿ ಅಂದೆ? ನಮ್ಮ ಅಮ್ಮನಿಗೆ ಬೈತಿದ್ದೆ, ನೀವೇ ಅಂದ್ರಲ್ಲ. ಆದರೆ ಅವಳ ಕಣ್ಣು ಸುಳ್ಳು ಎಂದು ಹೇಳಿದಾಗ ನಗುತ್ತಾ ಹ್ಞೂ ಸರಿ ಎಂದು ಕಾರ್ ಸ್ಟಾರ್ಟ್ ಮಾಡುವನು. ನಂತರ ಅರ್ಜುನ್ ಮಾತನಾಡಿ, ದೇವರ ಹತ್ತಿರ ಏನು ಬೇಡ್ಕೊಂಡೆ ಆರು? ನಾ ಯಾಕೆ ಹೇಳಲಿ, ಹೇಳಲ್ಲ. ಹಾಗೆಲ್ಲ ಯಾರ ಮುಂದೆನೂ ಹೇಳಬಾರ್ದು. ಅದಕ್ಕೆ ಅರ್ಜುನ್ ನಾನೇ ಹೇಳ, ನನಗೆ ಏನೂ ಆಗಬಾರ್ದು ಅಂತ ಬೇಡ್ಕೊಂಡಿರ್ತೀಯ, ಕರೆಕ್ಟ್ ಅಲ್ವಾ? ಏನೂ ಇಲ್ಲ, ನಿಂಗೇನಾದರೆ ನನಗೇನು? ಹೌದಾ? ಮತ್ತೆ ಕುಂಕುಮ ಯಾಕೆ ನನ್ನ ಕಡೆ ಹಚ್ಚಿಸ್ಕೊಂಡೆ? ದಾರ ಯಾಕೆ ನಂಗೆ ಕಟ್ಟಿದೆ? ನೀವು ಸುಮ್ಮನೆ ಡ್ರೈವ್ ಮಾಡಿ, ನೀ ಆನ್ಸರ್ ಕೊಡು. ಹೌದು, ಹಾಗೆ ಬೇಡ್ಕೊಂಡೆ, ಅಷ್ಟು ಭಯ ಇದೆ ನನಗೆ. ಅಲ್ಲೇನೋ ಅವರು ಒಳ್ಳೆಯವರಿದ್ರು, ನನ್ನ ತಪ್ಪು ತಿಳಿಲಿಲ್ಲ. ಆದರೆ ನಿಮ್ಮ ಮನೆಯಲ್ಲಿನೂ ಹಾಗೆ ಆದರೆ ಅದು ಬೇಡ ನೆನೆಸಿಕೊಳ್ಳೋಕು. ಮತ್ತೆ ಕಣ್ಣು ಮುಚ್ಚಿ ಕುಳಿತಾಗ ನಿಂಗೇನು ಅನಿಸುತ್ತೆ? ಆಕ್ಸಿಡೆಂಟ್ ಅಂತನಾ? ಅಥವಾ ಯಾರಾದರೂ ಶತ್ರುಗಳು ಇದ್ರಾ ಸಚಿನ್ಗೆ ಅಥವಾ ನಿನಗೆ? ಅದ್ಯಾಕೆ ಹಾಗೆ ಕೇಳ್ತೀರಾ? ನಂಗಂತೂ ಯಾರು ಶತ್ರುಗಳು ಇಲ್ಲ, ಮತ್ತೆ ಅವರ ಬಗ್ಗೆ ಅಷ್ಟೊಂದು ನನಗೆ ಗೊತ್ತಿಲ್ಲ. ಒಂದು ಸರಿ ಮನೆಗೆ ಬಂದಿದ್ರು, ಫೋನಲ್ಲಿ ಒಂದು ಆರೇಳು ಬಾರಿ ಮಾತಾಡಿದ್ದು ಅಷ್ಟೆ. ನಿಮ್ಗ್ಯಾಕೆ ಈ ರೀತಿ ಅನ್ನಿಸ್ತು? ನನ್ನ ಮದುವೆ ಆದವರ ಗತಿನೇ ಅಂತಹದ್ದು. ನೀವು ಕೇಳ್ತಾ ಇಲ್ಲ, ಅಷ್ಟು ಹಠ ಮಾಡ್ತೀರಾ, ಏನೂ ಆಗಲ್ಲ ಅನ್ನೋ ನಂಬಿಕೆ ನನಗಿದೆ ಎನ್ನುತ್ತಾ ಕಾರ್ ನಿಲ್ಲಿಸಿದಾಗ, ಯಾಕೆ ಕಾರ್ ನಿಲ್ಲಿಸಿದ್ರಿ? ಹಾಂ, ಮುಂದೆ ಎಲ್ಲರೂ ವೆಹಿಕಲ್ ನಿಲ್ಲಿಸಿದ್ದಾರೆ, ಏನಾಗಿದೆ ತಡಿ ಒಂಚೂರು ಕೆಳಗಿಳಿದು ನೋಡಿ ಬರ್ತೀನಿ ಎನ್ನುತ್ತಾ ಇಳಿಯುವಾಗ ಮುಂದಿನ ಟೂ ವೀಲರ್ ಸವಾರ, ಇಳಿಬೇಡಿ, ಮುಂದೆ ಆನೆಗಳ ಹಿಂಡು ಹೋಗ್ತಾ ಇದೆ, ಗ್ಲಾಸ್ನ ಕ್ಲೋಸ್ ಮಾಡಿ ಸುಮ್ಮನೆ ಇರಿ, ಅವು ಹೋಗೋವರೆಗೂ ಸೌಂಡ್ ಮಾಡಬೇಡಿ ಎನ್ನುವಾಗ ವಾಪಸ್ ಕಾರಲ್ಲಿ ಕುಳಿತು ಗ್ಲಾಸ್ ಎಲ್ಲ ಹಾಕುವನು. ನಂತರ ಕಾರ್ ಟಾಪ್ ಓಪನ್ ಮಾಡಿ ನೋಡಬೇಕೆಂದು ಎದ್ದು ನಿಲ್ಲುವಾಗ ಆರು ಅರ್ಜುನ್ ಕೈ ಹಿಡಿದು ಜಗ್ಗಿ, ಏ ಬೇಡ ಬನ್ನಿ ಇಲ್ಲಿ ಕುಳಿತುಕೊಳ್ಳಿ, ನೀವು ಏನಾದರೂ ಆದರೆ. ಅರ್ಜುನ್ ಕೆಳಗೆ ಕುಳಿತು ಅವಳ ಮುಖ ನೋಡಿದಾಗ ಆರುಗೆ ಭಯವಾಗಿ ಮುಖವೆಲ್ಲ ಬೆವರುವಾಗ ಅರ್ಜುನ್, ಬಿಡು ಇಲ್ಲೇ ಕೂರ್ತೀನಿ ಎಂದಾಗ ಸಾರಿ ಹೇಳುತ್ತಾ ಕೈ ಬಿಟ್ಟಳು. ಆರುಗೆ ಕರ್ಚೀಫ್ ಕೊಟ್ಟು, ತಗೋ ಮುಖ ಒರೆಸ್ಕೊ, ಏನಾಗಲ್ಲ ಭಯ ಧೈರ್ಯವಾಗಿ ಅವನ ಮುಖ ನೋಡಿದಾಗ ಕಣ್ಣಲ್ಲಿ ಧೈರ್ಯ ಹೇಳಿದಾಗ ಕರ್ಚೀಫ್ ಪಡೆದು ಮುಖ ಒರೆಸಿಕೊಳ್ಳುವಳು. ನಂತರ ಸ್ವಲ್ಪ ಹೊತ್ತಿಗೆ ಆನೆಗಳು ಹೊರಟ ಮೇಲೆ ಕಾರ್ ಸ್ಟಾರ್ಟ್ ಮಾಡಿ ಹೊರಡುವನು. ಆಗ ಆರು ಹಿಡಿದಾದ ಉಸಿರು ಬಿಟ್ಟು ನೆಮ್ಮದಿಯಿಂದ ಕೂರುವಳು. ಯಾಕೆ ಭಯ? ಪಕ್ಕದಲ್ಲಿ ನಾನಿಲ್ವಾ? ಅದಕ್ಕೆ ಭಯ, ನಿಮಗೆ ಏನಾಗುತ್ತೋ ಅಂತ. ಮೊದಲೇ ಆನೆ ಕೋಪ ತುಂಬ ಭಯಂಕರ. ಅವಳ ಮುಖ ನೋಡಿ ನಕ್ಕು, ನಿನ್ನ ಕೋಪ ಅದಕ್ಕಿಂತ ಭಯಂಕರ, ಅದು ಗೊತ್ತಿಲ್ವಾ? ನಾ ಎಲ್ಲಿ ಕೋಪ ಮಾಡ್ಕೋತೀನಿ, ಸ್ವಲ್ಪ ಹಠ ಮಾಡ್ತೀನಿ ಅಷ್ಟೇ. ಕೋಪ ಬರಲ್ವಾ ನಿಂಗೆ? ಅಬ್ಬಾ, ಅವತ್ತು ಕೋಪದಲ್ಲಿ ನನ್ನ ಕೆನ್ನೆಗೆ ಬಾರಿಸಿದೀಯಾ. ಹ್ಞೂ, ಮತ್ತೆ ಯಾಕೆ ನಂಗೆ ತಾಳಿ ಕಟ್ಟಬೇಕಿತ್ತು. ಗೊತ್ತಾಗಲ್ವಾ ನಾನು ವಿಧವೆ ಅಂತ? ಗೊತ್ತಿದ್ದು ತಾಳಿ ಕಟ್ಟಿದ್ರಿ, ಅದಕ್ಕೆ ಹೊಡೆದೆ, ಸಾರಿ ಅಂತಾಳೆ ಆರು. ವಿಧವೆ ಅಂದಿದ್ದಕ್ಕೆ ಮದುವೆ ಆಗಿದ್ದು. ಒಂದು ವೇಳೆ ಅವ್ರ ಜೊತೆ ನಾನು ಸ್ವಲ್ಪ ದಿನ ಜೀವನ ಮಾಡಿ ನಂತರ ಹೀಗೆ ಆಗಿದ್ರೆ ಆವಾಗಲೂ ಮದುವೆ ಆಗ್ತಾ ಇದ್ರಾ? ಖಂಡಿತ ಹ್ಞೂ, ಒಂದು ಮಗು ಇದ್ರೂ ನಿನ್ನೆ ಮದುವೆ ಆಗ್ತಾ ಇದ್ದೆ. ಆಶ್ಚರ್ಯದಿಂದ ಅರ್ಜುನ್ ಮುಖ ನೋಡಿದಳು ಆರು. ನಾನು ಕೇವಲ ನಿನ್ನ ಸೌಂದರ್ಯ ನೋಡಿ ಪಾಪ ಅಂತ ನಿನ್ನ ಮದುವೆ ಆಗಿಲ್ಲ, ನಿನ್ನ ಒಳ್ಳೆತನ ನೋಡಿ ಮದುವೆ ಆಗಿದ್ದೀನಿ. ನನ್ನಲ್ಲಿ ಏನು ಒಳ್ಳೆತನ ಇದೆ? ನಾನು ಒಳ್ಳೆಯವಳಲ್ಲ, ನಾನು ದುರದೃಷ್ಟವಂತೆ. ಬರೀ ಎರಡು ತಿಂಗಳು ಪರಿಚಯ ಆದವ್ರನ್ನ ಇಷ್ಟು ಪ್ರೀತಿ ಮಾಡ್ತಾ ಇದ್ದೀರಾ, ಅದು ಇಷ್ಟ ಆಯಿತು. ನಂತರ ಆರು ಉಂಗುರ ನೋಡಿಕೊಳ್ಳುವಾಗ ಮತ್ತೆ ಸಚಿನ್ ನೆನಪಿಗೆ ಬಂದಾಗ ಅರ್ಜುನ್ ಕಾರು ನಿಲ್ಲಿಸಿ, ಇಲ್ಲಿ ಯಾರು? ಯಾಕೆ ಇಲ್ಲಿ? ಬನ್ನಿ ಮನೆಗೆ ಹೋಗೋಣ, ಕತ್ತಲಾಗ್ತಾ ಬಂತು, ಮನೆಯಲ್ಲಿ ಕಾಯ್ತಾ ಇದ್ದಾರೆ, ಮಕ್ಕಳೆಲ್ಲ ಮಲಗಿವೆ, ಬಾ ನೀನು, ಬರೀ ಐದು ನಿಮಿಷ ಅಷ್ಟೇ ಎಂದು ಡೋರ್ ಓಪನ್ ಮಾಡಿ ಕೈ ಹಿಡಿದು ಕರೆದುಕೊಂಡು ಹೋಗುವನು ಅರ್ಜುನ್. ಅಲ್ಲೇ ಇದ್ದ ಒಂದು ಚಿಕ್ಕ ಟೀ ಸ್ಟಾಲ್ಗೆ ಹೋಗಿ ಎರಡು ಟೀ ಹೇಳಿ ಆರುಗೆ ಒಂದು ಕೊಟ್ಟು ತಾನು ಕೂಡ ಒಂದು ಪಡೆದು ಕುಡಿಯುವನು. ಸುತ್ತಲೂ ನೋಡುತ್ತಾ ಆರು ಟೀ ಕುಡಿಯುವಾಗ ಅರ್ಜುನ್ ಆರು ಮುಂದೆ ಬಂದು, ಇನ್ನೂ ಅವನ ನೆನಪಲ್ಲಿ ಎಷ್ಟು ದಿನ ಜೀವನ ಮಾಡ್ತೀಯಾ? ಮರೆತು ಮುಂದಿನ ಜೀವನ ಮಾಡು, ಎಲ್ಲ ಮರೆತು ಖುಷಿಯಾಗಿರು, ಎಲ್ಲ ಒಳ್ಳೆಯದೇ ಆಗುತ್ತೆ. ನಾವು ಯಾವ ರೀತಿ ವಿಚಾರ ಮಾಡ್ತೇವೋ ಅದೇ ರೀತಿ ಜೀವನ. ನಮ್ಮ ವಿಚಾರ ಒಳ್ಳೇದಿದ್ರೆ ಒಳ್ಳೆಯದೇ ಆಗುತ್ತೆ. ನೀವು ಹೇಳಿದಷ್ಟು ಸುಲಭ ಅಲ್ಲ ಮರೆಯೋದು, ತುಂಬ ಕಷ್ಟ. ನಾನು ಕಾಲೇಜಲ್ಲಿ ಯಾರನ್ನು ಇಷ್ಟಪಟ್ಟಿದ್ದಿಲ್ಲ. ನಾನು ಚೆನ್ನಾಗಿರೋದಕ್ಕೆ ಬಹಳ ಹುಡುಗರು ಇಷ್ಟಪಡ್ತಾ ಇದ್ರು. ಆದರೆ ನನ್ನ ಫ್ರೆಂಡ್ ರಘು ಅವರಿಗೆಲ್ಲ ವಾರ್ನ್ ಮಾಡಿ ನನ್ನ ಹತ್ತಿರಕ್ಕೂ ಬರ್ಸ್ಕೊಡ್ತಿದ್ದಿಲ್ಲ. ಆಮೇಲೆ ರಘುನೇ ಮನೆಗೆ ಬಂದು ನಮ್ಮ ತಂದೆ ತಾಯಿಗೆ ಬೇಗ ಮದುವೆ ಮಾಡಿ ಅಂತ ಹೇಳಿದ್ದಕ್ಕೆ ನನಗೆ ಡಿಗ್ರಿ ಲಾಸ್ಟ್ ಸೆಮ್ ಇದ್ದಾಗಲೇ ಸಚಿನ್ ತೋರಿಸಿದ್ರು. ಅವರು ಇಷ್ಟಪಟ್ಟು ಮದುವೆ ಫಿಕ್ಸ್ ಮಾಡಿದರು. ಆದರೆ ನನ್ನ ಫ್ರೆಂಡ್ ಎಲ್ಲ ಅವರ ಹುಡುಗನ ಬಗ್ಗೆ ಕನಸು ಕಾಣುವ ಬಗ್ಗೆ ಹೇಳಿದಾಗ ನನಗೂ ಅದೇ ರೀತಿ ಫೀಲ್ ಆಗಿ ಇವರನ್ನು ತುಂಬ ಹಚ್ಕೊಂಡೆ. ಆದರೆ ಎಂದು ಕಣ್ಣೀರು ಹಾಕುವಾಗ ಅವಳ ಕಣ್ಣೀರನ್ನು ಒರೆಸಿ ಅವಳನ್ನು ತನ್ನ ಎದೆಗೆ ಒರಗಿಸಿಕೊಂಡು, ಯಾಕೆ ಅಳೋದು, ನಾ ಇದ್ದೀನಿ ಅಲ್ವಾ, ಈಗ ಭಯ ಯಾಕೆ? ಅವನ ಮಾತಿಗೆ ದೂರ ಸರಿದು ಬನ್ನಿ ಹೋಗೋಣ ಎಂದು ಕಾರಲ್ಲಿ ಕೂರುವಳು. ನಂತರ ಅಲ್ಲಿಂದ ಮನೆಗೆ ಬಂದು ಧ್ವನಿಯನ್ನ ಎತ್ತಿಕೊಂಡು ಒಳಗೆ ಬಂದಾಗ ಎದುರುಗಡೆ ಗೀತಾ ಭೇಟಿಯಾಗಿ, ಸಾರಿ ಅತ್ಗೆ, ನಾನು ಕಾಲೇಜ್ ವತಿಯಿಂದ ಇಂಡಸ್ಟ್ರಿಯಲ್ ವಿಸಿಟ್ಗೆ ಹೋಗಿದ್ದೆ. ಅವಳ ಮುಖ ನೋಡಿ ಸಣ್ಣದಾಗಿ ನಕ್ಕು ಸ್ವೀಟಿ ಕರೆದುಕೊಂಡು ಸೀತಾ ರೂಮಿಗೆ ಒಯ್ದು ಮಲಗಿಸುವಳು. ನಂತರ ಅರ್ಜುನ್, ಸಂಜು, ಸಚಿನ್ ಕೈ ಹಿಡಿದು ಕರೆದುಕೊಂಡು ಸೀತಾ ರೂಮಿಗೆ ಬಂದಾಗ ಆ ಹುಡುಗರು ಸುಸ್ತಾಗಿ ಮಲಗುವರು. ಲಕ್ಷ್ಮಿ ಅವರು ಮತ್ತೆ ಮಕ್ಕಳ ಊಟ? ಅಮ್ಮ ಅಲ್ಲೇ ಸಾಯಂಕಾಲ.
ಊಟ ಮಾಡಿದ್ವಿ, ಆಮೇಲೆ ಎದ್ದರೆ ಹಾಲು ಕುಡಿಸಿ, ಈಗ ನಾವಿಬ್ಬರು ಫ್ರೆಶ್ ಆಗಿ ಬರ್ತೀವಿ, ಊಟ ಮಾಡ್ತೀವಿ ಎಂದು ಹೇಳಿ ತಮ್ಮ ರೂಮಿಗೆ ಹೋಗುವರು. ಅರ್ಜುನ್ ಹೋಗಿ ಫ್ರೆಶ್ ಆಗಿ ಇನ್ನೇನು ಆರು ಹೋಗಬೇಕು ಅಷ್ಟರಲ್ಲಿ ಆರುಗೆ ಡಿಕ್ಕಿ ಹೊಡೆದು ಅವಳ ಸೀರೆ ನೆರಿಗೆ ಮೇಲೆ ಕಾಲಿಟ್ಟು ಎಲ್ಲ ನೆರಿಗೆಗಳನ್ನು ಬಿಚ್ಚಿದಾಗ ಆರು ಕೋಪದಿಂದ ಅರ್ಜುನ್ ಮುಖ ನೋಡಿದಾಗ ಮೊದಲು ಸೀರೆ ಸಂಭಾಳಿಸು, ಆಮೇಲೆ ನನಗೆ ಲುಕ್ ಕೊಡುವಂತೆ ಅಂತ ಹೇಳ್ತಾನೆ. ಅಯ್ಯಮ್ಮ, ಯಾವನ್ ಕಂಡು ಹಿಡ್ದ ಈ ಸೀರೆನ, ಹೇಗೆ ನೆರಿಗೆ ಮಾಡೋದು ಏನೋ ಎನ್ನುತ್ತಾ ಸಾವಕಾಶವಾಗಿ ನೆರಿಗೆ ಮಾಡುವಾಗ ಅರ್ಜುನ್ ಬಾಗಿಲು ಹಾಕಿ ಬಂದು ಅವಳ ಕೈಯಲ್ಲಿರುವ ಸೀರೆ ಹಿಡಿದು ತಾನೇ ನೆರಿಗೆ ಮಾಡುವನು. ಅಯ್ಯೋ ಕೊಡಿ ನೀವು, ನಿಮಗೇನು ಬರುತ್ತೆ, ನಾ ಹೇಗಾದರೂ ಮಾಡ್ಕೋತೀನಿ. ಬರುತ್ತೆ, ಈಗ ಮಾಡ್ತೀನಿ ನೋಡು ಎನ್ನುತ್ತಾ ಅರ್ಜುನ್ ನೆರಿಗೆ ಮಾಡಿ ತಗೋ ಎಂದು ಕೊಟ್ಟಾಗ ಅವನ ಮುಖ ನೋಡಿ ಇದು ಕರೆಕ್ಟಾಗೇ ಇದೆ, ನಾನೇ ನಾಳೆ ನಿಮ್ಮ ಮನೆಗೆ ಹೋಗಿ ಡ್ರೆಸ್ ತರ್ತೀನಿ, ನಿನ್ ಗೋಳು ನೋಡೋದಕ್ಕೆ ಆಗ್ತಾ ಇಲ್ಲ, ಡ್ರೆಸ್ ಸೈಜ್ ಹೇಳು ಅಂದ್ರೂ ಅದಕ್ಕೂ ರೆಡಿ ಇಲ್ಲ ಎನ್ನುತ್ತಾ ಬಾಗಿಲು ತೆರೆಯುವನು. ಗೀತಾ ಬಾಗಿಲ ಬಳಿ ಬಂದು ನಿಂತಾಗ ಯಾಕೆ ಊಟಕ್ಕೆ ಕರೆಯೋಕ್ ಬಂದ್ಯಾ, ನಡಿ ಬರ್ತಾ ಇದ್ದೀವಿ, ಅವಳು ಇನ್ನೂ ಫ್ರೆಶ್ ಆಗಿಲ್ಲ ಆಗಿಲ್ಲ ಎನ್ನುತ್ತಾ ಹೋಗುವನು. ಆಗ ಗೀತಾ ಒಳಗೆ ಬಂದು ಅದಕ್ಕೆ ಈ ಡ್ರೆಸ್ ತಗೊಳ್ಳಿ, ಇವತ್ತು ಅಮ್ಮ ಅಕ್ಕ ನಿಮಗೆ ಡ್ರೆಸ್ ತಂದಿದ್ದಾರೆ, ಇದರಲ್ಲಿ ಒಂದನ್ನ ಹಾಕೊಳ್ಳಿ. ಅಬ್ಬಾ ತುಂಬ thanks, ನಿಮ್ಮ ಹೆಸರು? ಗೀತಾ ಅಂತ ಅತ್ತಿಗೆ. ಏನು ಓದ್ತಾ ಇರೋದು? ಎಂ ಬಿ ಎ ಮಾಡ್ತಾ ಇದ್ದೀನಿ, ಫೈನಲ್ ಇಯರ್. ಸರಿ ಎಂದು ಕಿರುನಗೆ ಬೀರಿ ಫ್ರೆಶ್ ಆಗಿ ಡ್ರೆಸ್ ಹಾಕಿ ಊಟಕ್ಕೆ ಬರುವಳು. ಅರ್ಜುನ್ ಅವಳನ್ನ ಡ್ರೆಸ್ನಲ್ಲಿ ನೋಡಿ ಮತ್ತೆ ಈ ಡ್ರೆಸ್ ಹೇಗೆ ಬಂತು? ಆಗ ಲಕ್ಷ್ಮಿ ನಾನು ಸೀತಾ ಇವತ್ತು ಮಾರ್ಕೆಟ್ಗೆ ಹೋಗಿದ್ವಿ, ಅಲ್ಲೇ ತಂದ್ವಿ, ಯಾಕೆ ಇಷ್ಟ ಆಗ್ಲಿಲ್ವಾ? ಈ ಹಾಗಲ್ಲಮ್ಮ, ಇವಳು ಸೀರೆಯಲ್ಲಿ ಗೋಳಾಡೋದು ನೋಡೋಕೆ ಆಗ್ಲಿಲ್ಲ ಅದಕ್ಕೆ. ಈಗ ಸೀತಾ ಎಲ್ರಿಗೂ ಸೀರೆ ಉಟ್ಟು ರೂಢಿ ಇರಲ್ಲ, ಆರು ನೀನು ಚೂಡಿನೇ ಹಾಕೋ, ಅದರಲ್ಲೇ ಚೆನ್ನಾಗಿ ಕಾಣ್ತೀಯ. ಹ್ಞೂ ಅಕ್ಕ ಎಂದು ಅಲ್ಲಿಂದ ಎದ್ದು ರೂಮಿಗೆ ಹೋಗೋಳು. ನಂತರ ಅರ್ಜುನ್ ಜೊತೆ ಮಾತಾಡಿ, ಏನು ಹೇಗಿದ್ಲು ನಿನ್ ಜೊತೆ, ಚೆನ್ನಾಗಿ ಮಾತಾಡಿದ್ಲಾ? ಹೋಗ್ತಾ ಕೋಪದಲ್ಲೇ ಇದ್ಲು, ಮತ್ತೆ ಅವರ ತಂದೆ ತಾಯಿ ಜೊತೆ ಮಾತಾಡಿದ ನಂತರ ಚೆನ್ನಾಗಿ ಮಾತಾಡಿದ್ಲು. ಅವಳಿಗೆ ನನಗೆ ಏನಾಗುತ್ತೋ ಅನ್ನೋದೇ ಭಯ ಇದೆ, ಸ್ವಲ್ಪ ದಿನ ಹೋಗಬೇಕು, ಆಗ ಬದಲಾವಣೆ ಕಾಣಬಹುದು. ಪಾಪು ಅವಳಿಗೆ ಯಾವುದೇ ರೀತಿ ತೊಂದರೆ ಕೊಡಬೇಡ, ತುಂಬ ಭಯದಲ್ಲಿ ಇದ್ದಾಳೆ. ಹೌದಮ್ಮ ಅದನ್ನೇ ಅಂತ ಇದ್ಲು, ಭಯದಲ್ಲೇ ನನ್ನ ಜೀವನ ಅಂತ ಹೇಳ್ತಾ ಇದ್ಲು. ಸರಿಮಾ ಎಂದು ಹೇಳಿ ರೂಮಿಗೆ ತೆರಳುವನು. ಅಲ್ಲಿಗೆ ಬಂದಾಗ ಆರು ಆಗಲೇ ಮಲಗಿರುವುದನ್ನು ನೋಡಿ ತಾನೇ ಅವಳಿಗೆ ಹೊದಿಸಿ ಪಕ್ಕದಲ್ಲಿ ಬಂದು ಮಲಗುವನು. ಸ್ವಲ್ಪ ಹೊತ್ತಿನ ಬಳಿಕ ಆರು ತುಂಬ ಒದ್ದಾಡುವಾಗ ಆರು ಆಗಲೇ ಮಲಗಿರುವುದನ್ನು ನೋಡಿ ತಾನೇ ಅವಳಿಗೆ ಹೊದಿಸಿ ಪಕ್ಕದಲ್ಲೇ ಬಂದು ಮಲಗುವನು. ಸ್ವಲ್ಪ ಹೊತ್ತಿನ ಬಳಿಕ ಆರು ತುಂಬ ಒದ್ದಾಡುವಾಗ ಅರ್ಜುನ್ ಗಮನಿಸಿ ಅವಳ ಪಕ್ಕದಲ್ಲಿ ಮಲಗಿದಾಗ ಅವನಿಗೆ ಅಂಟಿಕೊಂಡು ಮಲಗುವಳು. ಅವನು ಬಳಸಿಕೊಂಡು ಮಲಗುವನು. ಆ ನಂತರ ಆರು ನೆಮ್ಮದಿಯಾಗಿ ಮಲಗಿದಳು. ಅರ್ಜುನ್ ಅವಳ ನೆತ್ತಿ ಚುಂಬಿಸಿ ಯಾಕೆ ಭಯ ಪಡ್ತೀಯಾ, ಎಷ್ಟೊಂದು ನೋವು ತುಂಬಿಕೊಂಡಿದ್ದೀಯಾ?
ಯಾರಿಗೂ ಏನೂ ಆಗಲ್ಲ. ನೀನು ನನಗೋಸ್ಕರ ಹುಟ್ಟಿದ್ದೀಯ, ನನ್ನ ಹೃದಯದಲ್ಲಿ ಜಾಗ ಪಡೆದಿದ್ದೀಯ ಕಣೆ. I love you ಕಣೆ ವೈಫ್. ನೀನು ನನ್ನ ವೈಫ್ ಕಣೆ, ನಾನೇ ನಿನ್ನ ಜಗತ್ತು ಆಗಿದ್ದೀನಿ, ನನಗೆ ನೀನೇ ಜಗತ್ತು ಕಣೆ ಎಂದು ಹೇಳುತ್ತಾ ಅವನು ಸುಸ್ತಿನಿಂದ ಮಲಗುವನು. ಈ ಕತೆ ಮುಂದುವರಿಯುವುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. Thank you for watching.